Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ತುಂಬ ದಿನ ಆಯಿತು ಲಾಗ್ ಅಪ್ಲೋಡ್ ಮಾಡಿ, ನೋಡೋಣ ಬನ್ನಿ. ಇವಾಗಿನ ವೆದರ್ ಅಂತೂ ನೋಡಿದ್ರೆ ಎಂಥವ್ರಿಗೂ ಎಷ್ಟು ಚಳಿ ಆಗುತ್ತೆ ಅಂದರೆ ಭಯನೇ ಆಗುತ್ತೆ, ಅಷ್ಟು ಬೆಳಗ್ಗೆ ಹೊತ್ತು ಥಂಡಿ ಇರುತ್ತೆ. ಆಲೇ ಸಂಜೆ 7 ಗಂಟೆ 6:30 ಆಗಿತ್ತು ಅನಿಸುತ್ತೆ, ಒಂದು ಪಾರ್ಸೆಲ್ ಬಂತು. ಏನಿದೆ ಅಂತ ನನ್ನ ಮಗಳು, ನನಗೂ ಗೊತ್ತಿರಲಿಲ್ಲ, ನಮ್ಮ ಮನೆಯವ್ರೇನೋ ಬುಕ್ ಮಾಡಿದರು, ಹೋಗಿ ಇಸ್ಕೊಂಬಂದ್ಲು. ಹೋಗಿ ಇಸ್ಕೊಂಬೋಗು ಅಂದಿದ್ದಕ್ಕೆ ಎಷ್ಟು ಕ್ಯೂರಿಯಾಸಿಟಿ ಅಂದರೆ ಅವಳಿಗೆ ನನಗಿಂತ ಮುಂಚೆ ಅವಳಿಗೆ ಕ್ಯೂರಿಯಾಸಿಟಿ, ನಾನೇ ಓಪನ್ ಮಾಡ್ತೀನಿ ಅಂತ ಎಲ್ಲ ಇದು ಮಾಡಿದ್ಲು. ಪಾಪ ಅವಳ ಕೈಲಿ ಆಗಲಿಲ್ಲ, ನನಗೂ ಗೊತ್ತಿರಲಿಲ್ಲ ಏನು ಅಂತ. ನಾನು ಓಪನ್ ಮಾಡಿಬಿಟ್ಟು ಆದಮೇಲೆ ನೋಡಬೇಕಾಯಿತು, ಅದ್ರ ಮೇಲೆ ಇರುತ್ತಲ್ಲ ಅದ್ರಲ್ಲಿ ನೋಡಿ ನನಗೆ ಗೊತ್ತಾಯಿತು. ಆಮೇಲೆ ನನ್ನ ಮಗಳು ಏನು ತೋರಿಸು ಏನು ತೋರಿಸು ಅಂತ ಎಲ್ಲ ಇದು ಮಾಡ್ತಾಯಿದ್ಲು. ಪಾಪ ಅವಳಿಗೆ ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೆ. ಏನೂ ಇಲ್ಲ, ಈ ಚಳಿಗಿನ್ನ ಕೈ ಕಾಲೆಲ್ಲ ಒಡಿತವೆ ತುಂಬ ಚಳಿಗೆಲ್ಲ ಫುಲ್ಲು, ಅದರಿಂದ ಕೋಲ್ಡ್ ಕ್ರೀಮೇನೋ ಬುಕ್ ಮಾಡಿದರು. ಎಲ್ಲರೂ ಅಷ್ಟೇ ಈ ಚಳಿಗೆ ನಿಜವಾಗ್ಲೂ ತುಂಬ ಜಾಸ್ತಿ ಚಳಿ ಇದೆ. ಕೋಲ್ಡ್ ಕ್ರೀಮ್ ಅಂತೂ ಎಲ್ಲರೂ ಕಂಪಲ್ಸರಿ ಯೂಸ್ ಮಾಡಲೇಬೇಕು, ಬಾಡಿ ಲೋಷನ್ನು. ಇಲ್ಲಾಂದರೆ ಈ ಚಳಿಗೆ ಕೈಯೆಲ್ಲ ಒಂಥರ ಆಗಿಬಿಡುತ್ತೆ, ಡ್ರೈ ಡ್ರೈ ಜಾಸ್ತಿ ಆಗಿಬಿಡುತ್ತೆ. ತುಟಿನೂ ಅಷ್ಟೇ, ಸ್ವಲ್ಪ ಆದಷ್ಟು ಎಲ್ಲ ಕವರ್ ಮಾಡ್ಕೊಂಡಿದ್ರೆ ಬೆಸ್ಟು ಈ ಚಳಿಗೆ. ಬೆಳಗಿನ ಜಾವ ಆಮೇಲೆ ಆಮೇಲೆ ಬಿಸಿಲು ಬರುತ್ತೆ. ಬೆಳಗಿನ ಜಾವ ಮಾತ್ರ ಮಕ್ಳಿಗಂತೂ ತುಂಬ ಕೇರ್ಫುಲ್ಲಾಗಿ, ಮಕ್ಕಳೇ ಆಗಲಿ ದೊಡ್ಡವ್ರೆ. ನನ್ನ ಮಗಳಂತೂ ನಾವು ಹೇಳಿದ್ದಕ್ಕೆ ಆಪೋಸಿಟಾಗೇ ಇರ್ತಾಳೆ. ನಿಮ್ಮ ಮನೇಲೂ ಮಕ್ಕಳಿದ್ರೆ ಹಂಗೇನಾ? ಕಮೆಂಟ್ ಮಾಡಿ. ಚಳಿಗೆ ಸ್ವೆಟರ್ ಹಾಕು ಅಂತ ಹೇಳಿದ್ರು, ಇಲ್ಲ ನಾನು ಹಾಕ್ಕೊಳ್ಳಲ್ಲ, ನನಗೆ ಸೆಕೆ ಆಗುತ್ತೆ ಅಂತೇಳಿ. ರಾತ್ರಿ ಹೊತ್ತು ನಾವೆಲ್ಲ ಚಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಚಳಿಗೆ ಬೆಡ್ಶೀಟೆಲ್ಲ ಹಾಕ್ಕೊಂಡ್ರೆ ಅವಳು ಇಲ್ಲ ನನಗೆ ಚಳಿ ಆಗ್ತಾಯಿಲ್ಲ, ನನಗೆ ಸೆಕೆ ಆಗುತ್ತೆ ಅಂತಾಳೆ. ಆ ಥರ ಅವಳು. ನಿಮ್ಮನೇಲೂ ಹಿಂಗೆ ಮಾಡ್ತಾವೆ ಮಕ್ಕಳು. ನಿವ್ಯಾಯಿಂದ ತರಿಸಿದ್ರು, ಚೆನ್ನಾಗಿತ್ತು. ಈಗ ಒಂದೊಂದು ಕೋಲ್ಡ್ ಕ್ರೀಮ್ ಹಚ್ಚಿದಾಗ ಬಾಡಿ ಲೋಷನ್ ಎಲ್ಲ ಒಂಥರ ಜಿಡ್ಡು ಜಿಡ್ಡು ಥರ ಬರುತ್ತೆ, ಬಟ್ ಇದು ಆ ಥರ ಇಲ್ಲ, ಚೆನ್ನಾಗಿದೆ. ಜಿಡ್ಡು ಜಿಡ್ಡು ಅನಿಸೋದಿಲ್ಲ, ಮತ್ತು ಗಟ್ಟಿಗೆ ಆ ಥರ ಎಲ್ಲ ಏನೂ ಇಲ್ಲ. ಜಿಡ್ಡು ಈಗ ಯಾವುದಾದ್ರೂ ಒಂದು ತೊಗೊಂಡಾಗ ಸ್ವಲ್ಪ ಜಿಡ್ಡು ಜಿಡ್ಡು ಅನಿಸುತ್ತೆ, ಇದು ಆ ಥರ ಇಲ್ಲ, ಚೆನ್ನಾಗಿತ್ತು. ಸ್ವಲ್ಪ ಲಿಕ್ವಿಡ್ ಆಗಿತ್ತು, ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿತ್ತು, ಅರೋಮನು. ನೀವು ಯಾರಾದರೂ ಇನ್ನೂ ಕೋಲ್ಡ್ ಕ್ರೀಮ್ ತರಿಸಿಲ್ಲ ಅಂದರೆ ಇದನ್ನು ತರಿಸ್ಬೋದು, ತುಂಬ ಚೆನ್ನಾಗಿದೆ. ಅಂದರೆ ಯೂಸ್ ಮಾಡಿ ರಿವ್ಯೂ ಹೇಳ್ತಾ ಇರೋದು, ಹಾಗೆ ಹೇಳ್ತಾ ಇಲ್ಲ. ನೋಡಿ, ನ್ಯಾಚುರಲ್ ಗ್ಲೋ, ಎಷ್ಟು ಸ್ಮೆಲ್ಲು ಅಂದರೆ ಹಾಕೊಂಡಾಗ ಏನೋ ಒಂಥರ ಅದು ಹಾಕ್ಕೊಂಡಿದ್ದೀವೇನೋ ಅನ್ನೋ ಫೀಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿತ್ತು. ಟ್ಯಾನ್ ರಿಮೂವಲ್ ಅಂತಲೂ ಇತ್ತು. ಸೊ ಚೆನ್ನಾಗಿದೆ ಒಂಥರ, ಯೂಸ್ ಮಾಡಿ ನೀವು ತರಿಸಿಲ್ಲ ಅಂದರೆ. ಇದೇ ಅಂತಲ್ಲ, ನಿಮ್ಗೆ ಯಾವುದ್ರಲ್ಲಿ ತುಂಬ ಇಷ್ಟ ಇದೆ, ಯಾವ ರಿವ್ಯೂ ನೀವೇನಾದರೂ ಯೂಸ್ ಮಾಡ್ತಿದ್ರೆ ಸಜೆಷನ್ ಮಾಡಿ ಯಾವ್ದು ಚೆನ್ನಾಗಿರುತ್ತೆ ಅಂತ. ಇದು ತುಂಬ ಚೆನ್ನಾಗಿದೆ, ನಾವು ಯೂಸ್ ಮಾಡ್ತಾ ಇರೋದು.
ಆಲೇ ಆಲ್ಮೋಸ್ಟ್ ನೈಟ್ ಆಗಿತ್ತು. ನನ್ನ ಮಗಳು ಅಂತೂ ಮೂಸಂಬಿ ನೋಡಿ ಕೊಡು ಅಂದು, ಕೊಟ್ಟರೆ ನಾನೇ ಓಪನ್, ಅವಳೇ ಓಪನ್ ಮಾಡ್ಬೇಕು, ನಾವು ಓಪನ್ ಮಾಡಿ ಕೊಡೋಂಗೆ ಇಲ್ಲ. ಅವಳಿಗೆ ಅಂದರೆ ಸ್ವಲ್ಪ ಅದು ಸಿಪ್ಪೆ ತೆಗಿಯೋಕ್ಕೆ ಬರೋದಿಲ್ಲ, ಒಂದಿಷ್ಟೇ ಇಷ್ಟು ಓಪನ್ ಮಾಡಿಕೊಟ್ರೆ ಅವಳೇ ಎಲ್ಲ ಸುಲಿತಾಳೆ. ನನಗೆ ಬೇಕು ಬೇಕು ಅಂತ ಅದೊಂದು ಹಠ ಇಟ್ಕೊಂಡು ತಿಂದ್ಲು. ಅಲ್ಲಿಂದ ಮತ್ತು ನಮ್ಮ ಮನೆಯವ್ರು ಬಂದರು, ನಾವು ರೆಡಿಯಾಗಿದ್ದು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಇಷ್ಟೊತ್ತಿನಲ್ಲಿ ಅಂದರೆ ಹೆಸ್ರುಘಟ್ಟಕ್ಕೆ ಹೋಗ್ತಾಯಿದ್ವಿ, ನಮ್ಮ ನಾದಿನಿ ಮನೆಗೆ. ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಅಕ್ಕನ ಮನೆಗೆ, ಅವ್ರ ಹೆಸ್ರುಘಟ್ಟದಲ್ಲಿರೋದು. ಊಟಕ್ಕೆ ಕರೆದಿದ್ರು, ಹೋಗ್ತಾಯಿದ್ವಿ. ನ್ಯೂ ಇಯರ್ಗಂತೂ ಬರಲಿಲ್ಲ, ಬನ್ನಿರಿ ಅಂತ ಕರೀತಾಯಿದ್ರು. ಸೊ ರೆಡಿಯಾಗಿ ಹೋದ್ವಿ. ಅಲ್ಲಿ ಮನೆಯಲ್ಲಿ ಕ್ಲಿಪ್ ತೊಗೊಳಕ್ಕಾಗಲಿಲ್ಲ, ಹುಡುಗರೆಲ್ಲ ಇದ್ದರು. ತುಂಬ ದಿವಸ ಆಗಿತ್ತು ಆಲೇ ಹೋಗಿರಲಿಲ್ಲ. ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ಬರಬೇಕಾದ್ರೇ ಹೆಸರುಘಟ್ಟ ಸರ್ಕಲ್ ಇದೆಯಲ್ಲ, ಆ ಸರ್ಕಲಲ್ಲಿ ನಾವು ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋದ್ವಿ, ಏನೋ ಮಾಡ್ತಾಯಿದ್ದಾರೆ ದೇವ್ರದ್ದು ಅಂತ. ವೈಕುಂಠ ಏಕಾದಶಿಗೆ ಏನೋ ಮಾಡ್ತಾವ್ರೆ ಅಂತ ಅಂದ್ಕೊಂಡಿದ್ವು. ಅಲ್ಲೆಲ್ಲ ಫೋಟೋ ಎಲ್ಲ ಹಾಕಿದ್ದಕ್ಕೆ. ಆಮೇಲೆ ಹೋಗ್ಬಿಟ್ಟು ಬರಬೇಕಾದ್ರೆ ಊಟ ಎಲ್ಲ ಮಾಡ್ಕೊಂಡು ನೋಡಿದ್ವಿ, ಅಯ್ಯಪ್ಪ ಸ್ವಾಮಿದು ರಥದಲ್ಲೆಲ್ಲ ಇದು ಮಾಡಿಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಚೆನ್ನಾಗಿತ್ತು ಒಂಥರ ನೋಡೋದಕ್ಕೂ ನೈಟಲ್ಲಿ. ನಾವು ನಾನ್ ವೆಜ್ ತಿಂದಿದ್ದು, ಅದರಿಂದ ಹತ್ರಕ್ಕೂ ಹೋಗಲಿಲ್ಲ. ಹಂಗೂ ನಮ್ಮ ಮನೆಯವರು ಪಲ್ಲವಿನೂ ಸ್ವಲ್ಪ ಮುಂದಕ್ಕೆ ಹೋಗಿ ಅವಳೀಗ ಗೊಂಬೆ ಎಲ್ಲ ಆಡ್ತಿರ್ತಾರಲ್ಲ ಅದನ್ನು ತೋರಿಸ್ತಾಯಿದ್ರು. ಅಲ್ಲಿ ನಿಂತ್ಕೊಂಡಿದ್ರು. ನೋಡಿ ಇಲ್ಲೊಂದು ಈ ಗೊಂಬೆ ತೋರಿಸ್ತೀನಿ ನೋಡಿ. ಇದು ಏನು ಮಾಡ್ತು ಅಂದರೆ ಪಲ್ಲವಿ ಹತ್ರಕ್ಕೆ ಹೋಗ್ಬಿಟ್ಟು ಅವಳನ್ನ ಮಾತಾಡಿಸ್ತಿತ್ತು. ಅವಳು ಹೆದ್ರ್ಕೊಂಬಿಟ್ಟಿದ್ಲು ಫುಲ್ಲು. ಅಂದರೆ ಹೆಂಗೆ ಅಂದರೆ ಮಕ್ಳಿಗೆ ಭಯ ಅಲ್ವಾ ಆ ಥರ ಎಲ್ಲ ನೋಡಿದ್ರೆ. ಅವಳು ಅಲ್ಲೇ ಹೆದ್ರ್ಕೊಂಡಿಲ್ಲ, ಮನೆಗೆ ಬಂದು ಅವತ್ತು ನೈಟೆಲ್ಲ ಕಿರ್ಚಾಡ್ಬಿಟ್ಟಿದ್ಲು, ಆ ಥರ ಹೆದ್ರ್ಕೊಂಬಿಟ್ಟಿದ್ಲು. ಇಲ್ಲೂ ಹಂಗೆ ಇಲ್ಲಿ ನನ್ನ ಮುಂದೆ ಇರೋ ಪಾಪುಗೆ ಇನ್ನೊಬ್ರು ಬಂದರು. ಆ ಪಾಪು ಹತ್ರ ಬಂತು ನೋಡಿ ಈ ಗೊಂಬೆ, ಅದು ಮಾತಾಡಿಸ್ತಿತ್ತು. ಅದು ಪಲ್ಲು ಏಜೆ ಅನಿಸುತ್ತೆ. ಅವಳು ಹೆದ್ರುಕೊಂಡ್ಲೇ ಬಿಟ್ಲು. ಅವರು ಪೂಜೆಯನ್ನು ಮಾಡಿಸೋದಕ್ಕೆ ನಿಂತಿದ್ರು. ಪೂಜೆ ಸಾಮಾನು ಈಸ್ಕೊಂಡು ಹೋಯ್ತು ಪಾಪ ಕೊಡೋ ರೇಂಜಲ್ಲೇ. ಅಲ್ಲಿ ಅವರ ಅಂದರೆ ಒಂದು ಟೀಮ್ಗೊಂದು ಲೀಡ್ರು ಅಂತ ಇರ್ತಾರಲ್ಲ, ಅವ್ರು ಬೈದರು, ಮತ್ತೆ ತೊಗೊಂಬಂದು ವಾಪಸ್ ಕೊಡ್ತು. ನಾನಿಲ್ಲೇ ಗಾಡಿ ಹತ್ರನೇ ನಿಂತಿದ್ದೆ, ನಾನು ನಾನ್ ವೆಜ್ ತಿಂದಿರೋದ್ರಿಂದ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ನಮ್ಮನೆಯವರು ಪಲ್ಲಕ್ಕೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ರು. ಮತ್ತು ಆಂಜನೇಯಂದು ಆ ಥರ ಎಲ್ಲ ಗಣಪತಿ ಮತ್ತು ಆನೆ ಹಾಕಿದರು. ಅದು ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಆನೆ ನೋಡಿ ಖುಷಿ ಆಯಿತು, ಚೆನ್ನಾಗಿದೆ. ಮಕ್ಳಿಗೆಲ್ಲ ಒಂಥರ ನೋಡೋದಕ್ಕೆ ಖುಷಿ ಆಗುತ್ತೆ. ಪಲ್ಲು ಈ ಥರ ಎಲ್ಲ ಜಾಸ್ತಿ ನೋಡಿರಲಿಲ್ಲ, ನೋಡಿದ್ಲು ಅನಿಸುತ್ತೆ ಎಲ್ಲೋ ಜಾತ್ರೆಯಲ್ಲೋ ಎಲ್ಲೋ, ಇಷ್ಟು ಹತ್ರದಿಂದ ನೋಡಿರಲಿಲ್ಲ. ಅವಳು ಹೋಗಿ ಎಲ್ಲ ತೋರಿಸ್ಕೊಂಡು ನಮ್ಮ ಮನೆಯವರು. ನಾನು ಆಮೇಲೆ ಮುಂದಕ್ಕೆ ಹೋದೆ, ಸ್ವಲ್ಪ ಮುಂದಕ್ಕೆ ಬಾ ಪರವಾಗಿಲ್ಲ, ಜಾಸ್ತಿ ಹತ್ರ ಏನು ಬೇಡ, ಮುಂದಕ್ಕೆ ಹೋಗೋಣ ಅಂತ ನಾನು ಹೋದೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ಹೆಂಗೆ ಅಂದರೆ ಹೋಗಂಗಿಲ್ಲ ಬಿಡೋಂಗಿಲ್ಲ ಆ ಥರ ಅನ್ನಿಸ್ಬಿಡ್ತು. ದೂರದಿಂದನೇ ಸ್ವಾಮಿ ಅಪ್ಪ ಕಾಪಾಡು ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂಡು ದೂರ ನಿಂತಿದ್ವಿ. ಹೆಸರುಘಟ್ಟದಲ್ಲಂತೂ ಅದೆಷ್ಟು ದೇವರಿದಾವೋ ಗೊತ್ತಿಲ್ಲ. ಏರಿಯಾಗೆ ಎರಡೆರಡು ಮೂರು ಮೂರು ದೇವಸ್ಥಾನ ಇದೆ. ಯಾರಾದರೂ ಹೆಸರುಘಟ್ಟಕ್ಕೆ ಹೋಗಿರೋರು ಇಲ್ಲ ಅಲ್ಲಿರೋರು ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ಹೌದೋ ಇಲ್ವೋ ಅಂತೇಳಿ. ತುಂಬ ದೇವಸ್ಥಾನ ಇದೆ, ನಾನು ನೋಡಿದ್ದೀನಿ.
ಜಾತ್ರೆಯಲ್ಲಂತೂ ನೋಡಿದ್ದೀನಿ, ಎಲ್ಲಿ ಹೋದ್ರೂ ದೇವಸ್ಥಾನಗಳೇ. ಅಲ್ಲಿಂದ ಸೀದಾ ಬಂದು ನೈಟ್ ಮಲ್ಕೊಂಡು, ಇದು ಅದು ಮಾರ್ನಿಂಗು ಗೆಣಸಿತ್ತು. ಅಂದರೆ ಯಾವ ಗೆಣಸು ಅಂದರೆ ಮೇ ಬಿ ತೀಟೆ ಗೆಣಸು ಅಂತಾರೆ, ಇನ್ನೊಂದು ಗೆಣಸು ಏನಂತಾರೋ ಗೊತ್ತಿಲ್ಲ. ಈ ಎಲೆ ಅಂಬಲೆಲ್ಲ ಅವಾಗ ಹಾಕ್ತಿದ್ರು ನೋಡಿ, ಆ ಥರ ಗೆಣಸು. ಅದು ಏನಾಗ್ಬಿಟ್ಟಿತ್ತು ಅಂದರೆ ನಾವು ಹಾಕಿರಲಿಲ್ಲ ಈ ವರ್ಷ. ಹತ್ತು ಹೋದ ವರ್ಷ ಹಾಕಿದ್ರು ಅದರಲ್ಲಿ ನಾವು ಸ್ವಲ್ಪ ಅಂದರೆ ಕಟ್ಟಾಗಿತ್ತು, ಒಂದು ಅರ್ಧ ತುಂಬ ಆಳಕ್ಕೆ ಹೋದಾಗಿಂದ ಕಟ್ಟಾಗಿತ್ತು. ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಆಗಲಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟನ್ನೇ ಕ್ಲೋಸ್ ಮಾಡಿದ್ದು, ಅಂದರೆ ಮುಚ್ಚಿದ್ದು ಹಂಗೇನೆ. ಅದೇನಾಗ್ಬಿಟ್ಟಿದೆ, ನಾವು ಎಲ್ಲಿ ಮುಚ್ಚಿದ್ವೋ ಅದು ಎಲ್ಲಿಗೆ ಮುರ್ಕೊಂಡಿತ್ತೋ ಅಲ್ಲಿಂದನೇ ಸ್ಟಾರ್ಟ್ ಆಗ್ಬಿಟ್ಟೈತೆ. ಅದು ಪಪ್ಪಾಯ ಗಿಡ ಇರಲಿಲ್ಲ ಅವಾಗ, ಪಪ್ಪಾಯ ಗಿಡ ಆಮೇಲೆ ಅಲ್ಲಿ ಬುಡದತ್ರನೇ ಬಂದ್ಬಿಟ್ಟಿತ್ತು. ಎಷ್ಟು ಅಂದರೆ ಹೆಂಗೆ ಅಂದರೆ ಎಷ್ಟು ತಾಳ್ಮೆಯಿಂದ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ, ಫುಲ್ಲು ಈಗ ದೊಡ್ಡದಾಗಿ ಹಾಕೊಂಡೋದ್ರೆ ಬೇಗ ಆಗುತ್ತೆ. ನಿಧಾನಕ್ಕೆ ಒಂದಿಷ್ಟಿಷ್ಟೇ ನಮ್ಮ ಮನೆಯವ್ರು ಹಾಕ್ಕೊಂಡು, ಪಾಪ ಅವ್ರಿಗೇನು ಬೇಜಾರು ಅಂದರೆ ಎಷ್ಟು ಚೆನ್ನಾಗಿದೆ ಪಪ್ಪಾಯ ಗಿಡ, ಆ ಬೇರೆಲ್ಲ ಮೇಲೆ ಇರುತ್ತಲ್ಲ, ಮಗ್ಲಲ್ಲೇ ಇತ್ತು, ಎಲ್ಲ ಹೋಗ್ಬಿಡುತ್ತೆ ಅಂತ ಅವ್ರಿಗೆ ಬೇಜಾರು. ಹಂಗೂ ನಿಧಾನಕ್ಕೆ ಎಷ್ಟು ನಿಧಾನ ಎಷ್ಟು ತಾಳ್ಮೆಯಿಂದ ತೆಗೆದ್ರು ಅಂದರೆ ನಮ್ಮ ಮನೆ ರೋಸನಿ ಅಂತೂ ತಾಳ್ಮೆನೇ ಇರಲಿಲ್ಲ. ಅಯ್ಯೋ ಬೇಡ ಅಷ್ಟು ಆಳ ಯಾರು ಅಗೀತಾರೆ ಅಂತ ಹೇಳ್ಬಿಟ್ಟು ಅಗ್ದಿರಲಿಲ್ಲ. ಈ ಸತಿ ಅಂತೂ ತುಂಬ ತಾಳ್ಮೆಯಿಂದ ನನ್ನ ಮಗಳು ಮಲಗಿಸ್ಬಿಟ್ಟು, ಮಲಗಿಸ್ದ್ವೋ ಅಥವಾ ಟಿವಿನೋ ಏನೋ ನೋಡ್ತಾ ಇದ್ಲು. ಅವಳಿದ್ರೆ ಮಾಡೋಕೆ ಬಿಡಲ್ಲ ಬೇಗ ಬೇಗ. ನೋಡಿ ಇಷ್ಟರಲ್ಲೇ ನಮ್ಮ ಮನೆಯವ್ರು ತೆಗೆದು ತೆಗೆದು, ನಾನು ಸ್ವಲ್ಪ ದೊಡ್ಡದಾಗಿ ತೆಗೀರಿ ಅಂದರೆ ಇಲ್ಲ ಬೇಡ, ಪಪ್ಪಾಯ ಗಿಡ ಹಾಳಾಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ತೆಗಿತಿದ್ರು. ಇದು ಒಂದಾದರೆ ಇನ್ನೊಂದು ಆ ಪಪ್ಪಾಯದ ಬುಡ ಇದೆಯಲ್ಲ ಅಲ್ಲೇ ಇದೆ. ಅದಕ್ಕೆ ನಮ್ಮ ಮನೆಯವ್ರು ಒಂದು ಮಾತ್ರ ತೆಗೆದ್ರು. ತುಂಬ ಟೇಸ್ಟಾಗಿರುತ್ತಿದ್ದು. ಒಂದ್ಸಲಿ ಟೇಸ್ಟ್ ನೋಡಿದ್ರು ಒಂದ್ಸತಿ, ಇವ್ರಿಗೆ ಅಷ್ಟೊಂದು ಗೊತ್ತಿಲ್ಲ ಇದ್ರ ಬಗ್ಗೆ. ಅಲ್ಲಿ ತುಮಕೂರಲ್ಲಿ ನಮ್ಮ ಮನೇಲಿ ಹಾಕ್ತಿದ್ರು, ಅದನ್ನು ತೊಗೊಂಬಂದು ಒಂದ್ಸತಿ ಕೊಟ್ಟಿದ್ದಾಗ ಇದು ಹಾಕಿದ್ರು ಒಂದು ಎರಡು ಮೂರು ಹತ್ರ, ಅದು ಹಂಗೆ ಬೆಳ್ಕೊಂಬಂತು ನೋಡಿ. ಸ್ವಲ್ಪ ತೋಡ್ಕೊ ಅಂತ ಹೇಳಿದ್ಕೆ ಇನ್ನೊಂದು ಚೂರು ತೋಡಿದ್ರು, ಅಂದರೆ ಹಂಗೆ ಉದ್ದಕ್ಕೆ ತೋಡಿದ್ರಷ್ಟೇ, ಅಗ್ಲಕ್ಕೆ ತೋಡಲಿಲ್ಲ. ತೆಗೆದ್ರು, ಅದು ಒಂದೇ ಇತ್ತು, ಒಳಗೆ ಹೋಗ್ಬಿಟ್ಟಿತ್ತು ಒಂಥರ. ಹೆಂಗೆ ಹೇಳೋದು ನೋಡಿವ್ರಂತೆ ಮುಂದೆ ಆಮೇಲೆ ತೆಗೆದ್ಮೇಲೆ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು.
ಮುರಿಬಾರ್ದು ಅಂತ ಫುಲ್ಲು ನೀಟಾಗಿ ಒಂದೇ ಸೈಡು ಫುಲ್ಲು ಆಳದವರೆಗೂ ಅವ್ರಿಗೆ ಎಟಕ್ತಾನೆ ಇರಲಿಲ್ಲ, ಹಂಗೆ ತೆಗೆದ್ರು, ಹಂಗೆ ಮುರ್ಕೊಂಡೋಯ್ತು ನೋಡಿ. ಯಾವ್ಯಾವ ಶೇಪಲ್ಲಿ ಹೆಂಗೆಲ್ಲ ಬೆಳ್ಕೊಂಬಿಟ್ಟಿದೆ. ಒಂದು 3ರಿಂದ 4 kg ಇತ್ತು ಅನಿಸುತ್ತೆ. ಇದನ್ನು ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ, ಇದನ್ನು ನೀರಲ್ಲಿ ಹಾಕ್ಕೊಂಡೆ ಕ್ಲೀನ್ ಮಾಡಬೇಕು, ಒಂದು ಸ್ಪೂನು ಅಥವಾ ಒಂದು ಚಾಕ್ದಲ್ಲೋ, ಇಲ್ಲಾಂದರೆ ಕೈಯೆಲ್ಲ ತೀಟೆ ತೀಟೆ ಆಗಿಬಿಡುತ್ತೆ, ಅಂದರೆ ಕಡ್ತಾ ಕಡ್ತಾ ಆಗಿಬಿಡುತ್ತೆ ಈ ಗೆಣಸು. ಬಟ್ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಮೊಸರು ಮತ್ತು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಬೇಯಿಸ್ಬಿಟ್ಟು ಮೊಸರು ಮತ್ತು ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಅವಾಗೆಲ್ಲ ಹುಲ್ ಬರುತ್ತಲ್ಲ, ಹುಲ್ಲು ಅಬೇಲಿ ಇಡ್ಲಿ ಬೇಯಿಸ್ತಾರಲ್ಲ, ನಾವು ಆ ಥರದ್ರಲ್ಲಿ ಬೇಯಿಸ್ತಿದ್ರು. ನಾನು ಮಾಮೂಲಿ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯಿಸ್ದೆ. ಇದ್ರ ಬಗ್ಗೆ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಕಡೆ ಇದನ್ನು ಏನಂತ ಕರೀತಾರೆ, ಯಾವ ಥರ ಬೇಯಿಸ್ತೀರಾ, ಏನು ಕಾಂಬಿನೇಷನಲ್ಲಿ ತಿಂತೀರಾ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ತಿಳಿಸಿ ದಯವಿಟ್ಟು, ನಾವು ತಿಳ್ಕೊತೀವಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.